ಎಲ್ಲರಿಗೂ ನಮಸ್ಕಾರ, ನಾನು ಚಂದ್ರಕಲಾ, Spardha Aakankshi YouTube ಚಾನಲ್ಗೆ ಸ್ವಾಗತ. ನೋಡಿ, ಈ ವಿಡಿಯೋದಲ್ಲಿ Karnataka Itihasa ಏನಿದೆಯಲ್ಲ ಅದರ ಎಲ್ಲ MCQಗಳನ್ನು topic-wise cover ಮಾಡ್ತಾ ಇದ್ದೀನಿ. ಇದು ಇವತ್ತಿನ ನಮ್ಮ ಎರಡನೇ ವಿಡಿಯೋ ಆಗಿದೆ. ಇದಕ್ಕಿಂತ ಮುಂಚೆ ನಮ್ಮ ಒಂದು ವಿಡಿಯೋ ಕವರ್ ಮಾಡಿದ್ದೀನಿ, ಕದಂಬರು ಅಂತ. ಸ್ಪರ್ಧಾರ್ಥಿಗಳೇ, ವಿಡಿಯೋ ಕೊನೆಯಲ್ಲಿ ಎಲ್ಲ MCQಗಳ ರಿವಿಷನ್ ಇರುತ್ತೆ ಮತ್ತು ಎರಡು MCQಗಳು ನಿಮಗೋಸ್ಕರ ಹೋಮ್ವರ್ಕ್ ಇರುತ್ತೆ. ಅವುಗಳ ಆನ್ಸರ್ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಬೇಕು. ಸೊ ಇವತ್ತಿನ ನಮ್ಮ ಟಾಪಿಕ್ ಗಂಗರು. ಸೊ ಫಸ್ಟ್ ಕ್ವಶನ್ ಹೀಗಿದೆ, ಗಂಗ ಮನೆತನದ ಸ್ಥಾಪಕ ಯಾರು? ಗಂಗ ಮನೆತನದ ಸ್ಥಾಪಕ ಯಾರು? ದಡಿಗ ಅಥವಾ ಕೊಂಗಣಿ ವರ್ಮ. ನೋಡಿ, ಗಂಗರು ಇರ್ತಾರಲ್ಲ, ಇವರು ದಕ್ಷಿಣ ಕರ್ನಾಟಕದ ಭೂಭಾಗದಲ್ಲಿ ಅಂದ್ರೆ ಮಂಡ್ಯ, ಮೈಸೂರು, ಹಾಸನದಲ್ಲಿ ಕೃಷಿ ಮಾಡುವಂತಹ ಜನಾಂಗಗಳಾಗಿರ್ತಾರೆ. ಮಂಡ್ಯ ಮತ್ತು ಮೈಸೂರು ಕಾವೇರಿ ನದಿಯ ದಡದಲ್ಲಿ ಏನ್ ಕೃಷಿ ಮಾಡ್ತಾ ಇರ್ತಾರಲ್ಲ, ಸೊ ಇವರನ್ನ ಗಂಗಟಕರು ಅಂತ ಕರೀತಾರೆ. ನೋಡಿ, ಇಲ್ಲಿ ಏನಾಗುತ್ತೆ, ಈ ಬಾಣರು ಏನಿರ್ತಾರಲ್ಲ ಇವರು ನಿರಂತರವಾಗಿ ಕೃಷಿಕರ ಮೇಲೆ ದರೋಡೆಯನ್ನ ಮಾಡ್ತಾ ಇರ್ತಾರೆ. ಆಗ ದಡಿಗ ಮತ್ತು ಮಾಧವ ಎಂಬ ಗಂಗಟಕರು ಎರಡು ಸಹೋದರರಿರ್ತಾರೆ. ಇವರು ಜೈನ ಮುನಿಯಾಗಿರ್ತಕ್ಕಂತಹ ಸಿಂಹನಂದಿ ಎಂಬ ಗುರುವಿನ ಬಳಿ ಹೋಗ್ತಾರೆ. ಸಿಂಹನಂದಿ ಅಂತ ಏನ್ ಗುರು ಇರ್ತಾರಲ್ಲ, ಈ ಗುರುವಿನ ಆಶೀರ್ವಾದವನ್ನ ಈ ಎರಡು ಸಹೋದರರು ಪಡೆದುಕೊಳ್ತಾರೆ. ಆಶೀರ್ವಾದವನ್ನ ಪಡೆದುಕೊಂಡು ಗಂಗಾ ಎಂಬ ಮನೆತನವನ್ನ ಸ್ಥಾಪನೆಯನ್ನ ಮಾಡ್ತಾರೆ. ನೆಕ್ಸ್ಟ್ ಕ್ವಶನ್, ದಡಿಗನ ಇನ್ನೊಂದು ಹೆಸರು ಏನು? ಏನು ದಡಿಗನ ಇನ್ನೊಂದು ಹೆಸರು? ಕೊಂಗಣಿ ವರ್ಮ. ನೋಡಿ, ಗಂಗಾ ಮನೆತನದ ಸ್ಥಾಪಕ ಯಾರಂತ ಕ್ವಶನ್ ಕೇಳಿದಾಗ ಕ್ವಶನ್ನಲ್ಲಿ ದಡಿಗ ಜಾಗದಲ್ಲಿ ಕೊಂಗಣಿ ವರ್ಮ ಇದ್ರೂ ನಿಮ್ಮ ಆನ್ಸರ್ ಕರೆಕ್ಟ್ ಆಗಿರುತ್ತೆ. ಯಾಕಂದ್ರೆ ದಡಿಗನ ಇನ್ನೊಂದು ಹೆಸರು ಕೊಂಗಣಿ ವರ್ಮ. ನೆಕ್ಸ್ಟ್ ಕ್ವಶನ್, ತಲಕಾಡಿನ ಗಂಗರ ಮೊದಲ ರಾಜಧಾನಿ ಯಾವುದು? ಯಾವುದು ತಲಕಾಡಿನ ಗಂಗರ ಮೊದಲ ರಾಜಧಾನಿ? ಕುವಲಾಲ ಅಥವಾ ಕೋಲಾರ. ನೆಕ್ಸ್ಟ್ ಕ್ವಶನ್, ಗಂಗರ ಖಾಯಂ ರಾಜಧಾನಿ ಯಾವುದು? ಗಂಗರ ಮೊದಲ ರಾಜಧಾನಿ ಕೋಲಾಲ ಅಥವಾ ಕೋಲಾರ ಆಗಿತ್ತು. ಇನ್ನು ಖಾಯಂ ರಾಜಧಾನಿ ಯಾವುದಾಗಿತ್ತು? ತಲಕಾಡು. ತಲಕಾಡಿನ ಮೊದಲ ಹೆಸರು ಏನು? ಏನು ತಲಕಾಡಿನ ಮೊದಲ ಹೆಸರು? ತಳವಲಪುರ ಅಂತ. ತಳವಲಪುರ ಅಂತ ತಲಕಾಡಿನ ಹಿಂದಿನ ಹೆಸರಾಗಿತ್ತು. ನೋಡಿ, ಮೊದಲನೇ ರಾಜಧಾನಿ ಕುವಲಾಲ ಅಥವಾ ಕೋಲಾರ, ಎರಡನೇ ರಾಜಧಾನಿ ಅಥವಾ ಖಾಯಂ ರಾಜಧಾನಿಯಾಗಿದ್ದು ತಲಕಾಡು, ಮೂರನೇ ರಾಜಧಾನಿ ಮಾಕುಂದ, ನಾಲ್ಕನೇ ರಾಜಧಾನಿ ಮಾನ್ಯಪುರ, ಐದನೇ ರಾಜಧಾನಿ ನಂದಿ. ನೆಕ್ಸ್ಟ್ ಕ್ವಶನ್, ಗಂಗರು ಆಳಿದ ಪ್ರದೇಶವನ್ನು ಏನೆಂದು ಕರೆಯುತ್ತಾರೆ? ಏನಂತ ಕರೀತಾರೆ ಗಂಗರು ಆಳಿರ್ತಕ್ಕಂತಹ ಅಥವಾ ಆಡಳಿತ ನಡೆಸಿರ್ತಕ್ಕಂತಹ ಪ್ರದೇಶವನ್ನ? ಗಂಗನಾಡು ಅಥವಾ ಗಂಗವಾಡಿ ಅಂತ ಕರೀತಾರೆ. ನೆಕ್ಸ್ಟ್ ಕ್ವಶನ್, ಬಾಣವಂಶ ದಾವಾನಲ ಎಂಬ ಬಿರುದು ಯಾರಿಗಿತ್ತು? ಯಾರಿಗಿತ್ತು ಬಾಣವಂಶ ದಾವಾನಲ ಎಂಬ ಬಿರುದು?
ದಡಿಗ. ಈತನಿಗೆ ಇನ್ನೊಂದು ಬಿರುದು ಇತ್ತು. ಏನಿತ್ತು? ಧರ್ಮ ಮಹಾರಾಜ ಅಂತ. ಧರ್ಮ ಮಹಾರಾಜ ಎಂಬುದು ದಡಿಗನಿಗೆ ಇದ್ದ ಮತ್ತೊಂದು ಬಿರುದಾಗಿತ್ತು. ನೆಕ್ಸ್ಟ್ ಕ್ವಶನ್, ಕರ್ನಾಟಕವನ್ನು ಅತ್ಯಂತ ಸುದೀರ್ಘ ಅವಧಿಗೆ ಆಡಳಿತ ನಡೆಸಿದ ಮನೆತನ ಯಾವುದು? ಯಾವುದು ಆ ಮನೆತನ ನಮ್ಮ ಕರ್ನಾಟಕವನ್ನ ಅತಿ ಹೆಚ್ಚು ಅವಧಿಗೆ ಆಡಳಿತವನ್ನು ನಡೆಸಿದೆ? ಯಾವುದು ಆ ರಾಜ ಮನೆತನ? ಗಂಗರು. ಗಂಗರು ಸುಮಾರು 350ರಿಂದ 150 ಅಂದ್ರೆ 700 ವರ್ಷಗಳ ಕಾಲ ಸುದೀರ್ಘ ಅವಧಿಯವರೆಗೆ ಆಡಳಿತವನ್ನ ನಡೆಸಿದ್ದಾರೆ. ನೆಕ್ಸ್ಟ್ ಕ್ವಶನ್, ಗಂಗರ ಮನೆತನದ ಅತ್ಯಂತ ಪ್ರಸಿದ್ಧ ದೊರೆ ಯಾರು? ಯಾರು ಗಂಗ ಮನೆತನದ ಅತ್ಯಂತ ಪ್ರಸಿದ್ಧ ದೊರೆ? ದುರ್ವಿನೀತ. ನೋಡಿ, ಕದಂಬರಲ್ಲಿ ಅತ್ಯಂತ ಪ್ರಸಿದ್ಧ ದೊರೆ ಯಾರಾಗಿದ್ರು? ಕಾಕುಸ್ತವರ್ಮ. ಇನ್ನು ಗಂಗರ ಅತ್ಯಂತ ಪ್ರಸಿದ್ಧ ದೊರೆ ಯಾರು? ದುರ್ವಿನೀತ. ಬಾದಾಮಿ ಚಾಲುಕ್ಯರ ಪ್ರಸಿದ್ಧ ದೊರೆ ಯಾರಾಗಿದ್ರು? ಎರಡನೇ ಪುಲಕೇಶಿ. ರಾಷ್ಟ್ರಕೂಟರಲ್ಲಿ ಅತ್ಯಂತ ಪ್ರಸಿದ್ಧ ದೊರೆ ಅಮೋಘವರ್ಷ ನೃಪತುಂಗ. ಕಲ್ಯಾಣ ಚಾಲುಕ್ಯರಲ್ಲಿ ಪ್ರಸಿದ್ಧ ದೊರೆ ಆರನೇ ವಿಕ್ರಮಾದಿತ್ಯ. ಹೊಯ್ಸಳರಲ್ಲಿ ಅತ್ಯಂತ ಪ್ರಸಿದ್ಧ ದೊರೆ ವಿಷ್ಣುವರ್ಧನ. ವಿಜಯನಗರ ಸಾಮ್ರಾಜ್ಯದ ಅತ್ಯಂತ ಪ್ರಸಿದ್ಧ ದೊರೆ ಶ್ರೀಕೃಷ್ಣ ದೇವರಾಯ. ಮೈಸೂರು ಒಡೆಯರಲ್ಲಿ ಅತ್ಯಂತ ಪ್ರಸಿದ್ಧ ದೊರೆ, ಇಲ್ಲಿ ಎರಡು ಪಾಠ ಬರ್ತವೆ. ಆರಂಭದಲ್ಲಿ ಚಿಕ್ಕ ದೇವರಾಜ ಒಡೆಯರು ಪ್ರಸಿದ್ಧ ದೊರೆಯಾಗಿದ್ರು. ಇನ್ನು ಆಧುನಿಕದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಅತ್ಯಂತ ಪ್ರಸಿದ್ಧ ದೊರೆ ಆಗಿದ್ರು. ನೆಕ್ಸ್ಟ್ ಕ್ವಶನ್, ಗಂಗರ ಪ್ರಾಂತ್ಯವಾಗಿದ್ದ ಪುನ್ನಾಟದ ಈಗಿನ ಹೆಸರೇನು? ಸೊ ನೋಡಿ, ಪುನ್ನಾಟದ ಈಗಿನ ಹೆಸರೇನು? ಮೈಸೂರಿನ HD ಕೋಟೆ ಅಥವಾ ಹೆಗ್ಗಡದೇವನ ಕೋಟೆ. ದುರ್ವಿನೀತನ ಗುರು ಯಾರು? ಯಾರು ದುರ್ವಿನೀತನ ಗುರು? ದೇವನಂದಿ. ಗಂಗಮನೆತನದ ಸ್ಥಾಪಕನಾಗಿರ್ತಕ್ಕಂತಹ ದಡಿಗ ಮತ್ತು ಮಾಧವರ ಗುರು ಯಾರಾಗಿದ್ರು ಅಂತ ತಿಳ್ಕೊಂಡಿದ್ವಿ? ಜೈನ ಮುನಿ ಆಗಿರ್ತಕ್ಕಂತಹ ಸಿಂಹನಂದಿ. ಹಾಗಾದ್ರೆ ದುರ್ವಿನೀತನ ಗುರು ಯಾರಾಗಿದ್ರು? ದೇವನಂದಿ. ನೆಕ್ಸ್ಟ್ ಕ್ವಶನ್, ಗುಣಾಢ್ಯನು ಬರೆದ ಕೃತಿ ಯಾವುದು? ವಡ್ಡಕಥಾ ಅಥವಾ ಬೃಹತ್ಕಥಾ. ನೆಕ್ಸ್ಟ್ ಕ್ವಶನ್, ಗುಣಾಢ್ಯನು ಬರೆದ ವಡ್ಡಕಥಾವನ್ನು ಸಂಸ್ಕೃತಕ್ಕೆ ಭಾಷಾಂತರಿಸಿದ ಗಂಗದೊರೆ ಯಾರು? ದುರ್ವಿನೀತ. ಈ ಗುಣಾಢ್ಯನ ವಡ್ಡಕಥಾ ಇದೆಯಲ್ಲ, ಇದು ಪೈಶಾಚಿಕ ಎಂಬ ಮೂಲ ಭಾಷೆಯನ್ನ ಹೊಂದಿತ್ತು. ಪೈಶಾಚಿಕ ಭಾಷೆಯಿಂದ ಸಂಸ್ಕೃತ ಭಾಷೆಗೆ ಗಂಗರ ಪ್ರಸಿದ್ಧ ದೊರೆಯಾಗಿರ್ತಕ್ಕಂತಹ ದುರ್ವಿನೀತ ಏನ್ ಮಾಡ್ತಾನೆ? ಭಾಷಾಂತರಿಸಿರ್ತಾನೆ. ನೆಕ್ಸ್ಟ್ ಕ್ವಶನ್, ಕಿರಾತಾರ್ಜುನೀಯಂ ಎಂಬ ಗ್ರಂಥವನ್ನು ಬರೆದವರು ಯಾರು? ಯಾರು ಕಿರಾತಾರ್ಜುನೀಯಂ ಎಂಬ ಗ್ರಂಥವನ್ನು ಬರೆದವರು? ಭಾರವಿ. ನೋಡಿ, ಭಾರವಿ ಇರ್ತಾನಲ್ಲ, ಈತ ಉತ್ತರ ಭಾರತದ ಸಂಸ್ಕೃತ ಕವಿ ಆಗಿರ್ತಾನೆ. ಈತ ದಕ್ಷಿಣ ಭಾಗಕ್ಕೆ ಬಂದು ಕರ್ನಾಟಕದಲ್ಲಿ ಗಂಗರ ಪ್ರಸಿದ್ಧ ದೊರೆಯಾಗಿದ್ದ ದುರ್ವಿನೀತನ ಆಸ್ಥಾನದಲ್ಲಿ ಇದ್ದ. ಈತ ಬರೆದ ಕಿರಾತಾರ್ಜುನಂ ಎಂಬ ಕೃತಿಗೆ ದುರ್ವಿನೀತ ಏನ್ ಮಾಡ್ತಾನಂದ್ರೆ ಭಾಷ್ಯವನ್ನ, ಅಂದ್ರೆ ಕೃತಿಗೆ ಮುನ್ನುಡಿಯನ್ನ ಬರಿತಾನೆ. ನೆಕ್ಸ್ಟ್ ಕ್ವಶನ್, ಗಂಗರ ರಾಜಧಾನಿಯನ್ನು ಮಾಕುಂದದಿಂದ ಮಾನ್ಯಪುರಕ್ಕೆ ವರ್ಗಾಯಿಸಿದ ದೊರೆ ಯಾರು? ಯಾರಿದ್ದಾರೆ ಗಂಗರ ರಾಜಧಾನಿಯನ್ನ ಮಾಕುಂದದಿಂದ ಮಾನ್ಯಪುರಕ್ಕೆ ವರ್ಗಾಯಿಸಿದವರು? ಶ್ರೀಪುರುಷ. ಗಂಗರ ದೊರೆಯಾಗಿರ್ತಕ್ಕಂತಹ ಶ್ರೀಪುರುಷ ಮಾಕುಂದದಿಂದ ಮಾನ್ಯಪುರಕ್ಕೆ ಏನ್ ಮಾಡ್ತಾನೆ? ರಾಜಧಾನಿಯನ್ನ ವರ್ಗಾಯಿಸ್ತಾನೆ.
ನೋಡಿ, ಗಂಗರ ಇತಿಹಾಸ ಏನಿದೆಯಲ್ಲ, ಇವರ ಆಡಳಿತ ಅಥವಾ ಮನೆತನದ ಬಗ್ಗೆ ತಿಳಿಯೋದಕ್ಕೆ ಯಾವುದೂ ಆಧಾರಗಳಿಲ್ಲ. ಇದು ಅತ್ಯಂತ ಅಸ್ಪಷ್ಟವಾದ ಇತಿಹಾಸ ಆಗಿದೆ. ಯಾರ್ದು? ಗಂಗ ಮನೆತನದ ಇತಿಹಾಸ. ನೆಕ್ಸ್ಟ್ ಕ್ವಶನ್, ಗಜಶಾಸ್ತ್ರ ಎಂಬ ಗ್ರಂಥವನ್ನು ಬರೆದವರು ಯಾರು? ಯಾರು ಗಜಶಾಸ್ತ್ರ ಎಂಬ ಗ್ರಂಥವನ್ನು ಬರೆದವರು? ಶ್ರೀಪುರುಷ. ಗಂಗರ ಏನ್ ದೊರೆ ಇರ್ತಾನಲ್ಲ ಶ್ರೀಪುರುಷ ಅಂತ, ಈತ ಗಜಶಾಸ್ತ್ರ ಎಂಬ ಗ್ರಂಥವನ್ನ ಬರಿತಾನೆ. ಯಾವ ಭಾಷೆಯಲ್ಲಿ ಬರಿತಾನಂತಂದ್ರೆ ಸಂಸ್ಕೃತ ಭಾಷೆಯಲ್ಲಿ. ಗಜಶಾಸ್ತ್ರ ಎಂಬ ಗ್ರಂಥ ಯಾವ ಭಾಷೆಯಲ್ಲಿತ್ತು? ಸಂಸ್ಕೃತ ಭಾಷೆಯಲ್ಲಿ. ನೆಕ್ಸ್ಟ್ ಕ್ವಶನ್, ಗಜಾಷ್ಟಕ ಎಂಬ ಗ್ರಂಥವನ್ನು ಬರೆದವರು ಯಾರು? ಯಾರು ಗಜಾಷ್ಟಕ ಎಂಬ ಗ್ರಂಥವನ್ನು ಬರೆದವರು? ಎರಡನೇ ಶಿವಮಾರ. ನೋಡಿ, ಈತ ಒನಕೆವಾಡು ಅಥವಾ ಸುಗ್ಗಿ ಹಾಡು ಕೂಡ ಬರೆದಿದ್ದಾನೆ. ಯಾರು? ಎರಡನೇ ಶಿವಮಾರ. ನೆಕ್ಸ್ಟ್ ಕ್ವಶನ್, ಸತ್ಯ ಯುಧಿಷ್ಠಿರ ರಾಯ ಎಂಬ ಬಿರುದು ಯಾರಿಗಿತ್ತು? ಯಾರಿಗಿತ್ತು ಸತ್ಯ ಯುಧಿಷ್ಠಿರ ರಾಯ ಎಂಬ ಬಿರುದು? ಚಾವುಂಡರಾಯನಿಗೆ. ಈತ ಗಂಗರ ರಾಜನಾಗಿರ್ತಕ್ಕಂತಹ ನಾಲ್ಕನೇ ರಾಜಮಲ್ಲನ ಮಂತ್ರಿಯಾಗಿದ್ದ. ಈತನ ಹೆಸರು ಚಾವುಂಡ ಅಂತ ಇತ್ತು. ರಾಯ ಎಂಬ ಬಿರುದು ಯಾರು ಕೊಟ್ಟಿದ್ದಾರಂತಂದ್ರೆ ನಾಲ್ಕನೇ ರಾಜಮಲ್ಲ. ನೆಕ್ಸ್ಟ್ ಕ್ವಶನ್, ಅಜಿತ ಸೇನಾಚಾರ್ಯ ಯಾರು? ಯಾರು ಅಜಿತ ಸೇನಾಚಾರ್ಯ? ಈತ ಚಾವುಂಡರಾಯನ ಗುರು ಆಗಿದ್ದ. ದಡಿಗ ಮತ್ತು ಮಾಧವನ ಗುರು ಯಾರಾಗಿದ್ರು? ಸಿಂಹನಂದಿ. ದುರ್ವಿನೀತನ ಗುರು ಯಾರಾಗಿದ್ರು? ದೇವನಂದಿ ಅಥವಾ ಪೂಜ್ಯಪಾತ. ಇನ್ನ ಚಾವುಂಡರಾಯನ ಗುರು ಯಾರಾಗಿದ್ರು? ಅಜಿತ ಸೇನಾಚಾರ್ಯ ಚಾವುಂಡರಾಯನ ಗುರು ಆಗಿದ್ದ. ನೆಕ್ಸ್ಟ್ ಕ್ವಶನ್, ಚಾವುಂಡರಾಯ ಪುರಾಣ ಎಂಬ ಕೃತಿ ಬರೆದವರು ಯಾರು? ಯಾರು ಚಾವುಂಡರಾಯ ಪುರಾಣ ಎಂಬ ಕೃತಿಯನ್ನ ಬರೆದವರು? ನಾಲ್ಕನೇ ರಾಜಮಲ್ಲನ ಪ್ರಸಿದ್ಧ ಮಂತ್ರಿಯಾಗಿರ್ತಕ್ಕಂತಹ ಚಾವುಂಡರಾಯ ಈ ಕೃತಿಯನ್ನ ಬರೆದಿದ್ದ. ಈ ಕೃತಿ ಯಾವ ಭಾಷೆಯಲ್ಲಿ ಬರೆದಿದ್ದ ತಂದ್ರೆ ಕನ್ನಡ. ಕನ್ನಡ ಭಾಷೆಯಲ್ಲಿ ಚಾವುಂಡರಾಯನು ಚಾವುಂಡ ಪುರಾಣ ಎಂಬ ಕೃತಿಯನ್ನ ಬರೀತಾನೆ. ನೆಕ್ಸ್ಟ್ ಕ್ವಶನ್, ಚಾವುಂಡರಾಯ ಪುರಾಣ ಎಂಬ ಕೃತಿಯ ಇನ್ನೊಂದು ಹೆಸರೇನು? ನೋಡಿ, ಚಾವುಂಡರಾಯ ಪುರಾಣ ಎಂಬ ಕೃತಿಯ ಇನ್ನೊಂದು ಹೆಸರೇನಿತ್ತಂದ್ರ ತ್ರಿಷಷ್ಟಿ ಲಕ್ಷಣ ಮಹಾಪುರಾಣ. ನಾಲ್ಕನೇ ರಾಜಮಲ್ಲನ ಪ್ರಸಿದ್ಧ ಮಂತ್ರಿನಾಗಿರ್ತಕ್ಕಂತಹ ಚಾವುಂಡರಾಯನು ಚಾವುಂಡರಾಯ ಪುರಾಣ ಎಂಬ ಕೃತಿಯನ್ನ ಕನ್ನಡ ಭಾಷೆಯಲ್ಲಿ ರಚಿಸಿದ್ದ. ಈ ಕೃತಿಗೆ ಇನ್ನೊಂದು ಹೆಸರು ಇತ್ತು, ಏನಂದ್ರ ತ್ರಿಷಷ್ಟಿ ಲಕ್ಷಣ ಮಹಾಪುರಾಣ. ನೆಕ್ಸ್ಟ್ ಕ್ವಶನ್, ಶ್ರವಣ ಬೆಳಗೊಳದ ಗೊಮ್ಮಟೇಶ್ವರ ವಿಗ್ರಹವನ್ನು ಕೆತ್ತಿಸಿದವರು ಯಾರು? ಯಾರದು ಶ್ರವಣ ಬೆಳಗೊಳದಲ್ಲಿರುವ ಗೊಮ್ಮಟೇಶ್ವರನ ವಿಗ್ರಹವನ್ನು ಕೆತ್ತಿಸಿದವರು? ಚಾವುಂಡರಾಯ. ನೋಡಿ, ಶ್ರವಣ ಬೆಳಗೊಳದಲ್ಲಿ ಗೊಮ್ಮಟೇಶ್ವರ ವಿಗ್ರಹ ಏನಿದೆಯಲ್ಲ, ಇದನ್ನ ಚಾವುಂಡರಾಯ ತನ್ನ ತಾಯಿಯ ಕಾಳಲಾದೇವಿಯ ಅಭಿಲಾಷೆಯಂತೆ ಈ ವಿಗ್ರಹವನ್ನ ಕೆತ್ತಿಸ್ತಾನೆ. ಎಲ್ಲಿ? ಶ್ರವಣ ಬೆಳಗೊಳದಲ್ಲಿ. ಶ್ರವಣ ಬೆಳಗೊಳ ಎಲ್ಲಿ? ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣದ ತಾಲೂಕಿನಲ್ಲಿ ಬರ್ತಕ್ಕಂತಹ ಒಂದು ಊರು ಶ್ರವಣಬೆಳಗೊಳ. ಈ ಗೊಮ್ಮಟೇಶ್ವರ ವಿಗ್ರಹ ಏನಿದೆಯಲ್ಲ, ಇದನ್ನ ಕೆತ್ತನೆ ಮಾಡಿದವರು ಯಾರು ಅಂದ್ರೆ ಶಿಲ್ಪಿ ಯಾರು ಅಂತಂದ್ರೆ ಅರಿಷ್ಟನೇಮಿ. ಅರಿಷ್ಟನೇಮಿ ಎಂಬ ಶಿಲ್ಪಿ ಶ್ರವಣ ಬೆಳಗೊಳದಲ್ಲಿ ಗೊಮ್ಮಟೇಶ್ವರ ವಿಗ್ರಹವನ್ನ ಕೆತ್ತಿದ.
ಗೊಮ್ಮಟೇಶ್ವರ ವಿಗ್ರಹ ಇದೆಯಲ್ಲ, ಇದನ್ನ ಯಾವ ಶಿಲೆಯಿಂದ ನಿರ್ಮಿಸಲಾಗಿದೆ ಅಂತಂದ್ರ ಬಿಳಿ ಬೆಣಚು ಶಿಲೆಯಿಂದ ನಿರ್ಮಿಸಲಾಗಿದೆ. ಇದು ಸುಮಾರು 58.8 ಅಡಿ ಎತ್ತರವಾಗಿದೆ. ನೋಡಿ, ಈ ಗೊಮ್ಮಟ ಅಂದ್ರೆ ಪ್ರಾಕೃತ ಭಾಷೆಯಲ್ಲಿ ಪವಿತ್ರ ಅಂತ ಅರ್ಥ ಕೊಡುತ್ತೆ. ಈ ಗೊಮ್ಮಟೇಶ್ವರನ ವಿಗ್ರಹವನ್ನ ಪ್ರತಿ 12 ವರ್ಷಕ್ಕೊಮ್ಮೆ ಮಹಾಮಸ್ತಾಭಿಷೇಕವನ್ನ ಮಾಡಲಾಗುತ್ತೆ. 2018ರಲ್ಲಿ 88ನೇ ಮಹಾಮಸ್ತಾಭಿಷೇಕವನ್ನ ಮಾಡಲಾಗಿದೆ. ಯಾವ ಶೈಲಿಯಲ್ಲಿ ಕೆತ್ತನ ಮಾಡಲಾಗಿದೆ ಅಂತಂದ್ರೆ, ಯಾವ ಶೈಲಿಯಲ್ಲಿ ಕೆತ್ತನ ಮಾಡಲಾಗಿದೆ? ಗಾಂಧಾರ ಶೈಲಿಯಲ್ಲಿ. ಈ ವಿಗ್ರಹ ಇರುವುದು ಕಮಲ ಹೂವಿನಲ್ಲಿದೆ. ನೆಕ್ಸ್ಟ್ ಕ್ವಶನ್, ಶ್ರವಣಬೆಳಗೊಳದಲ್ಲಿ ಅತಿ ದೊಡ್ಡ ಬೆಟ್ಟ ಯಾವುದು? ಯಾವುದು ಶ್ರವಣಬೆಳಗೊಳದಲ್ಲಿರುವ ಅತಿ ದೊಡ್ಡ ಬೆಟ್ಟ? ವಿಂಧ್ಯಗಿರಿ. ಚಂದ್ರಗಿರಿ ಬೆಟ್ಟ ಇರುವುದು ಶ್ರವಣಬೆಳಗೊಳದಲ್ಲಿ. ಶ್ರವಣಬೆಳಗೊಳ ಎಲ್ಲಿ ಬರ್ತದೆ? ಹಾಸನ ಜಿಲ್ಲೆಯಲ್ಲಿ ಬರ್ತದೆ. ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಶ್ರವಣಬೆಳಗೊಳ ಬರುತ್ತೆ. ಈ ಚಂದ್ರಗಿರಿ ಬೆಟ್ಟ ಇದೆಯಲ್ಲ, ಇದು ಶ್ರವಣಬೆಳಗೊಳದಲ್ಲಿ. ಈ ಚಂದ್ರಗಿರಿ ಬೆಟ್ಟ ಇದೆಯಲ್ಲ, ಇದು ಶ್ರವಣಬೆಳಗೊಳದಲ್ಲಿರುವ ಅತಿ ಚಿಕ್ಕ ಬೆಟ್ಟ ಆಗಿದೆ. ಶ್ರವಣಬೆಳಗೊಳದ ಅತಿ ದೊಡ್ಡ ಬೆಟ್ಟ ಯಾವುದು? ವಿಂಧ್ಯಗಿರಿ. ಅತಿ ಚಿಕ್ಕ ಬೆಟ್ಟ ಚಂದ್ರಗಿರಿ. ಈ ಚಂದ್ರಗಿರಿ ಬೆಟ್ಟದಲ್ಲಿ ಉತ್ತರ ಭಾರತದ ಚಂದ್ರಗುಪ್ತ ಮೌರ್ಯ ನಿರ್ವಾಣವನ್ನ ಹೊಂದುತ್ತಾನೆ. ನೆಕ್ಸ್ಟ್ ಕ್ವಶನ್, ಕರ್ನಾಟಕದಲ್ಲಿ ಗೊಮ್ಮಟೇಶ್ವರ ಏಕಶಿಲಾ ವಿಗ್ರಹಗಳಿರುವ ಸ್ಥಳಗಳು ಯಾವುವು? ನೋಡಿ, ಧರ್ಮಸ್ಥಳದ ರತ್ನಗಿರಿ, ಉಡುಪಿಯ ಕಾರ್ಕಳ, ದಕ್ಷಿಣ ಕನ್ನಡದ ವೇಣೂರು, ಮೈಸೂರಿನ ಗೊಮ್ಮಟಗಿರಿ, ಹಾಸನದ ಶ್ರವಣಬೆಳಗೊಳ. ಇವೇನು 5 ಸ್ಥಳಗಳಿವೆಯಲ್ಲ, ಈ 5 ಸ್ಥಳಗಳಲ್ಲಿ ಗೊಮ್ಮಟೇಶ್ವರನ ಏಕಶಿಲಾ ವಿಗ್ರಹವನ್ನ ನಾವು ಕಾಣ್ತೀವಿ. ನೆಕ್ಸ್ಟ್ ಕ್ವಶನ್, ಗಂಗರ ಮನೆತನದ ಕೊನೆಯ ಅರಸ ಯಾರು? ಯಾರು ಗಂಗ ಮನೆತನದ ಕೊನೆಯ ಅರಸ? ರಕ್ಕಸ ತಂಗ. ನೋಡಿ, ಗಂಗರ ಮೊದಲ ದೊರೆ ಯಾರಾಗಿದ್ರು? ದಡಿಗ. ಕೊನೆಯ ದೊರೆ ರಕ್ಕಸ ತಂಗ. ನೋಡಿ, ಚೋಳರು ಇರ್ತಾರಲ್ಲ, ಈ ಚೋಳರು ಬಂದು ಸೋಲಿಸಿ ಗಂಗರಾಜ್ಯವನ್ನ ವಶಪಡಿಸಿಕೊಂಡ್ರು. ಬನವಾಸಿ ಕದಂಬರನ್ನು ಸೋಲಿಸಿದವರು ಯಾರು? ಯಾರು ಅಂತ ನನಗೆ ಕಮೆಂಟ್ ಮೂಲಕ ನೀವು ತಿಳಿಸಿ. ನೆಕ್ಸ್ಟ್ ಕ್ವಶನ್, ಗಂಗರ ಆಸ್ಥಾನದ ಪ್ರಸಿದ್ಧ ನೃತ್ಯಗಾರ್ತಿ ಯಾರು? ಯಾರು ಗಂಗರ ಆಸ್ಥಾನದ ಪ್ರಸಿದ್ಧ ನೃತ್ಯಗಾರ್ತಿ? ಬಾಚಲಾ ದೇವಿ. ನೆಕ್ಸ್ಟ್ ಕ್ವಶನ್, ಗಂಗರ ಕಾಲದ ಪ್ರಸಿದ್ಧ ಚಿನ್ನದ ನಾಣ್ಯ ಯಾವುದು? ಗಂಗರ ಕಾಲದ ಪ್ರಸಿದ್ಧ ಚಿನ್ನದ ನಾಣ್ಯ ಗದ್ಯಾಣ. ಗದ್ಯಾಣ ಚಿನ್ನದ ನಾಣ್ಯ ಆಗಿದ್ದು ಇದರ ಮೇಲೆ ಏನಿತ್ತು? ಗಜಮುದ್ರೆಯನ್ನ ಹೊಂದಿತ್ತು. ಇನ್ನು ಕದಂಬರ ಕಾಲದ ನಾಣ್ಯಗಳು ಯಾವ್ಯಾವಾಗಿದ್ವು? ಗದ್ಯಾಣ, ಪದ್ಮಟಂಕ, ದ್ರಿಮ್ಮ. ಇವು ಕದಂಬರ ಕಾಲದ ಚಿನ್ನದ ನಾಣ್ಯಗಳು ಆಗಿದ್ವು. ನೆಕ್ಸ್ಟ್ ಕ್ವಶನ್, ಗಂಗರ ಕಾಲದ ಪ್ರಸಿದ್ಧ ತೆರಿಗೆಗಳು ಯಾವುವು? ಯಾವುವು ಗಂಗರ ಕಾಲದ ಪ್ರಸಿದ್ಧ ತೆರಿಗೆಗಳು? ಒಂದು ಗಾಣದೆರೆ, ಇನ್ನೊಂದು ಮಗ್ಗದೆರೆ. ನೋಡಿ, ಮಗ್ಗದೆರೆ ಅಂದ್ರೆ ಕೈಮಗ್ಗಗಳ ಮೇಲಿನ ತೆರಿಗೆಗಳು ಆಗಿತ್ತು. ಇನ್ನು ಗಾಣದೆರೆ ಎಣ್ಣೆ ಗಾಣಗಳ ಮೇಲಿನ ತೆರಿಗೆ ಆಗಿತ್ತು. ಈ ಕೈಮಗ್ಗಗಳ ಮೇಲೆ ತೆರಿಗೆ ಯಾಕಿತ್ತಂದ್ರೆ ಮೈಸೂರಿನ ಏನ್ ತಲಕಾಡಿನ ಸಮೀಪ ಅವತ್ತಿನ ವಿಜಯಪುರ ಏನಿತ್ತಲ್ಲ, ಈ ಹಳ್ಳಿಯು ಕೈಮಗ್ಗ ಅಥವಾ ನೇಯ್ಗೆಗೆ ಪ್ರಸಿದ್ಧಿಯನ್ನ ಪಡೆದುಕೊಂಡಿತ್ತು.
ನೆಕ್ಸ್ಟ್ ಕ್ವಶನ್, ಗಂಗರ ಕಾಲದ ಭೂಕಂದಾಯ ತೆರಿಗೆ ಎಷ್ಟು? ಗಂಗರ ಕಾಲದ ಭೂಕಂದಾಯ ತೆರಿಗೆ ಎಷ್ಟಾಗಿತ್ತು? 6ನೇ ಒಂದು ಭಾಗ. ನೆಕ್ಸ್ಟ್ ಕ್ವಶನ್, ಗಂಗರ ಕಾಲದ ಪ್ರಸಿದ್ಧ ಭೂಮಾಪನಗಳು ಯಾವುವು? ಯಾವುವು ಗಂಗರ ಕಾಲದ ಪ್ರಸಿದ್ಧ ಭೂಮಾಪನಗಳು? ಒಂದು ಗಂಗರ ಕೋಲು, ಇನ್ನೊಂದು ಬೇರುಂಡ ಕೋಲು. ನೆಕ್ಸ್ಟ್ ಕ್ವಶನ್, ಗಂಗರ ಕಾಲದಲ್ಲಿ ಖಜಾನೆಯ ಮುಖ್ಯಸ್ಥ ಅಥವಾ ಕಂದಾಯ ಸಂಗ್ರಹದ ಮುಖ್ಯಸ್ಥ ಯಾರು? ಯಾರು ಗಂಗರ ಕಾಲದ ಖಜಾನೆಯ ಮುಖ್ಯಸ್ಥ? ಶ್ರೀ ಭಂಡಾರಿಕ. ನೆಕ್ಸ್ಟ್ ಕ್ವಶನ್, ಕರ್ನಾಟಕದ ಯಾವ ರಾಜಮನೆತನದ ಕಾಲವನ್ನು ಜೈನರ ಸುವರ್ಣಯುಗ ಎಂದು ಕರೆಯುವರು? ನೋಡಿ, ಕರ್ನಾಟಕದಲ್ಲಿ ಗಂಗರ ರಾಜಮನೆತನದ ಕಾಲವನ್ನ ಜೈನರ ಸುವರ್ಣಯುಗ ಅಂತ ಕರೆಯಲಾಗತ್ತೆ. ನೋಡಿ, ಕರ್ನಾಟಕವನ್ನು ಆಳಿದ ರಾಜಮನೆತನಗಳಲ್ಲಿ ಗಂಗರನ್ನ ಹೊರತುಪಡಿಸಿ ಕದಂಬರು, ಬಾದಾಮಿ ಚಾಲುಕ್ಯರು, ರಾಷ್ಟ್ರಕೂಟರು, ಕಲ್ಯಾಣ ಚಾಲುಕ್ಯರು, ಹೊಯ್ಸಳರು, ವಿಜಯನಗರ ಸಾಮ್ರಾಜ್ಯದ ಅರಸರು, ಮೈಸೂರು ಒಡೆಯರು, ಈ ಎಲ್ಲ ರಾಜಮನೆತನಗಳು ವೈದಿಕ ಧರ್ಮದ ಆರಾಧಕರಾಗಿದ್ರು ಗಂಗರನ್ನ ಹೊರತುಪಡಿಸಿ. ನೆಕ್ಸ್ಟ್ ಕ್ವಶನ್, ಗಂಗರಲ್ಲಿ ಜೈನ ಧರ್ಮ ಸ್ವೀಕರಿಸಿದ ಮೊದಲ ವ್ಯಕ್ತಿ ಯಾರು? ಯಾರು ಗಂಗರಲ್ಲಿ ಜೈನ ಧರ್ಮವನ್ನ ಸ್ವೀಕರಿಸಿದ ಮೊದಲ ವ್ಯಕ್ತಿ? ಅವನೀತ. ಯಾರೀ ಅವನೀತ? ಗಂಗರ ಪ್ರಸಿದ್ಧ ದೊರೆಯನಾಗಿರ್ತಕ್ಕಂತಹ ದುರ್ವಿನೀತನ ತಂದೆಯಾಗಿದ್ದ. ಈ ಜೈನ ಧರ್ಮವನ್ನು ಸ್ವೀಕರಿಸಿದ ಗಂಗರಲ್ಲಿ ಮೊದಲ ವ್ಯಕ್ತಿಯಾಗಿದ್ದಾನೆ. ನೆಕ್ಸ್ಟ್ ಕ್ವಶನ್, ಛಂದೋಬುಧಿ ಗ್ರಂಥದ ಕರ್ತೃ ಯಾರು? ಛಂದೋಬುಧಿ ಗ್ರಂಥದ ಕರ್ತೃ ಯಾರಾಗಿದ್ರು? ಒಂದನೇ ನಾಗವರ್ಮ. ಇದು ಕನ್ನಡದ ಮೊದಲ ಛಂದಸ್ಸು ಕೃತಿಯಾಗಿದೆ. ನೆಕ್ಸ್ಟ್ ಕ್ವಶನ್, ಗಂಗರ ಕಾಲದಲ್ಲಿ ಗ್ರಾಮಾಡಳಿತದ ಮುಖ್ಯಸ್ಥರು ಯಾರು? ಗಂಗರ ಕಾಲದ ಗ್ರಾಮಾಡಳಿತದ ಮುಖ್ಯಸ್ಥ ಗಾವುಂಡ ಆಗಿದ್ದ. ಇನ್ನು ಪ್ರಜಾ ಗಾವುಂಡ ಸಹಾಯಕನಾಗಿ ವರ್ಕ್ ಮಾಡ್ತಾ ಇದ್ದ. ನೆಕ್ಸ್ಟ್ ಕ್ವಶನ್, ಗಂಗರ ಪ್ರಾಂತ್ಯಗಳನ್ನು ಏನೆಂದು ಕರೆಯುತ್ತಿದ್ದರು? ನೋಡಿ, ಗಂಗರ ಪ್ರಾಂತ್ಯಗಳನ್ನ ಗಂಗರು ನಾಡಗಳು ಅಂತ ಕರಿತಾ ಇದ್ರು. ನೆಕ್ಸ್ಟ್ ಕ್ವಶನ್, ಗಂಗರು ಯಾವ ಶೈಲಿಯಲ್ಲಿ ದೇವಸ್ಥಾನಗಳನ್ನು ನಿರ್ಮಿಸಿದ್ರು? ನೋಡಿ, ಗಂಗರು ದ್ರಾವಿಡ ಶೈಲಿಯಲ್ಲಿ ದೇವಸ್ಥಾನಗಳನ್ನ ನಿರ್ಮಿಸಿದ್ರು.
ಇಷ್ಟೋ ತನಕ ನಾವೇನು MCQಗಳನ್ನು ಸಾಲ್ವ್ ಮಾಡಿದ್ವಿ ಅಲ್ಲ, ಅವುಗಳನ್ನು ಒಂದು ಸಾರಿ ರಿವಿಷನ್ ಮಾಡೋಣ. ನೋಡಿ ಸ್ಪರ್ಧಾರ್ಥಿಗಳೇ, ರಿವಿಷನ್ ಏನಿದೆಯಲ್ಲ ಇದು ವೆರಿ ಇಂಪಾರ್ಟೆಂಟ್ ಪಾರ್ಟ್ ಅಂತಾನೆ ಹೇಳ್ಬೋದು.
ಗಂಗಾ ಮನೆತನ ಸ್ಥಾಪಕ ಯಾರು? ದಡಿಗ ಅಥವಾ ಕೊಂಗಣಿವರ್ಮ. ದಡಿಗನ ಇನ್ನೊಂದು ಹೆಸರೇನಾಗಿತ್ತು? ಕೊಂಗಣಿವರ್ಮ. ತಲಕಾಡಿನ ಗಂಗರ ಮೊದಲ ರಾಜಧಾನಿ ಕುವಲಾಲ. ತಲಕಾಡಿನ ಗಂಗರ ಖಾಯಂ ರಾಜಧಾನಿ ತಲಕಾಡು. ತಲಕಾಡಿನ ಮೊದಲ ಹೆಸರು ಏನು? ತಳವಲಪುರ. ಗಂಗರು ಆಳಿದ ಪ್ರದೇಶವನ್ನ ಗಂಗನಾಡು ಅಥವಾ ಗಂಗವಾಡಿ ಅಂತ ಕರಿತಾ ಇದ್ರು. ಬಾಣವಂಶದಾವನಲ ಬಿರುದು ದಡಿಗನಿಗೆ ಇತ್ತು. ಕರ್ನಾಟಕವನ್ನು ಅತ್ಯಂತ ಸುದೀರ್ಘ ಅವಧಿಗೆ ಆಡಳಿತವನ್ನು ನಡೆಸಿದ ಮನೆತನ ಗಂಗರು.
ಗಂಗರ ಮನೆತನದ ಅತ್ಯಂತ ಪ್ರಸಿದ್ಧ ದೊರೆ ದುರ್ವಿನೀತ. ಗಂಗರ ಪ್ರಾಂತ್ಯವಾಗಿದ್ದ ಪುನ್ನಾಟದ ಈಗಿನ ಹೆಸರು ಮೈಸೂರಿನಲ್ಲಿ ಇರ್ತಕ್ಕಂತಹ HD ಕೋಟೆ ಅಥವಾ ಹೆಗ್ಗಡದೇವನ ಕೋಟೆ. ದುರ್ವಿನೀತನ ಗುರು ಯಾರು? ದೇವನಂದಿ. ಗುಣಾಢ್ಯನು ಬರೆದ ಕೃತಿ ಯಾವುದು? ಒಡ್ಡಕಥಾ ಅಥವಾ ಬೃಹತ್ಕಥಾ. ಗುಣಾಢ್ಯನು ಬರೆದ ಒಡ್ಡಕಥಾವನ್ನು ಸಂಸ್ಕೃತಕ್ಕೆ ಭಾಷಾಂತರಿಸಿದ ಗಂಗದೊರೆ ದುರ್ವಿನೀತ. ಕಿರಾತಾರ್ಜುನೀಯಂ ಎಂಬ ಗ್ರಂಥವನ್ನು ಬರೆದವರು ಭಾರವಿ. ಗಂಗರ ರಾಜಧಾನಿಯನ್ನು ಮಾಕುಂದದಿಂದ ಮಾನ್ಯಪುರಕ್ಕೆ ವರ್ಗಾಯಿಸಿದ ದೊರೆ ಶ್ರೀಪುರುಷ. ಗಜಶಾಸ್ತ್ರ ಎಂಬ ಗ್ರಂಥವನ್ನು ಬರೆದವರು ಶ್ರೀಪುರುಷ. ಗಜಾಷ್ಟಕ ಎಂಬ ಗ್ರಂಥವನ್ನು ಬರೆದವರು ಎರಡನೇ ಶಿವಮಾರ. ಸತ್ಯ ಯುಧಿಷ್ಠಿರ ರಾಯ ಎಂಬ ಬಿರುದು ಯಾರಿಗಿತ್ತು? ಚಾವುಂಡರಾಯನಿಗೆ. ಅಜಿತ ಸೇನಾಚಾರ್ಯ ಯಾರು? ಚಾವುಂಡರಾಯನ ಗುರು. ಚಾವುಂಡರಾಯ ಪುರಾಣ ಎಂಬ ಕೃತಿಯನ್ನು ಬರೆದವರು ನಾಲ್ಕನೇ ರಾಜಮಲ್ಲನ ಪ್ರಸಿದ್ಧ ಮಂತ್ರಿ ಚಾವುಂಡರಾಯ. ಚಾವುಂಡರಾಯ ಪುರಾಣ ಎಂಬ ಕೃತಿಯ ಇನ್ನೊಂದು ಹೆಸರು ತ್ರಿಷಷ್ಟಿ ಲಕ್ಷಣ ಮಹಾಪುರಾಣ. ಶ್ರವಣಬೆಳಗೊಳದ ಗೊಮ್ಮಟೇಶ್ವರ ವಿಗ್ರಹವನ್ನು ಕೆತ್ತಿಸಿದವರು ಚಾವುಂಡರಾಯ. ಶ್ರವಣಬೆಳಗೊಳದಲ್ಲಿ ಅತಿ ದೊಡ್ಡ ಬೆಟ್ಟ ಯಾವುದು? ವಿಂಧ್ಯಗಿರಿ. ಚಂದ್ರಗಿರಿ ಬೆಟ್ಟ ಇರುವುದು ಶ್ರವಣಬೆಳಗೊಳದಲ್ಲಿ. ಕರ್ನಾಟಕದಲ್ಲಿ ಗೊಮ್ಮಟೇಶ್ವರನ ಏಕಶಿಲಾ ವಿಗ್ರಹಗಳಿರುವ ಸ್ಥಳಗಳು ಧರ್ಮಸ್ಥಳದ ರತ್ನಗಿರಿ, ಉಡುಪಿಯ ಕಾರ್ಕಳ, ದಕ್ಷಿಣ ಕನ್ನಡದ ವೇಣೂರು, ಮೈಸೂರಿನ ಗೊಮ್ಮಟಗಿರಿ, ಹಾಸನದ ಶ್ರವಣಬೆಳಗೊಳ. ಗಂಗಮನೆತನದ ಕೊನೆಯ ಅರಸ ಯಾರು? ರಕ್ಕಸತಂಗ. ಗಂಗರ ಆಸ್ಥಾನದ ಪ್ರಸಿದ್ಧ ನೃತ್ಯಗಾರ್ತಿ ಬಾಚಲಾದೇವಿ. ಗಂಗರ ಕಾಲದ ಪ್ರಸಿದ್ಧ ಚಿನ್ನದ ನಾಣ್ಯ ಗದ್ಯಾಣ. ಗಂಗರ ಕಾಲದ ಪ್ರಸಿದ್ಧ ತೆರಿಗೆಗಳು ಗಾಣದೆರೆ, ಇನ್ನೊಂದು ಮಗ್ಗದೆರೆ. ಗಂಗರ ಕಾಲದ ಭೂಕಂದಾಯ ತೆರಿಗೆ ಆರನೇ ಒಂದು ಭಾಗ. ಗಂಗರ ಕಾಲದ ಪ್ರಸಿದ್ಧ ಭೂಮಾಪನಗಳು ಗಂಗರ ಕೋಲು ಮತ್ತು ಬೇರುಂಡ ಕೋಲು. ಗಂಗರ ಕಾಲದಲ್ಲಿ ಖಜಾನೆಯ ಮುಖ್ಯಸ್ಥ ಶ್ರೀ ಭಂಡಾರಿಕ. ಕರ್ನಾಟಕದ ಗಂಗ ರಾಜಮನೆತನದ ಕಾಲವನ್ನು ಜೈನರ ಸುವರ್ಣ ಯುಗ ಅಂತ ಕರೆಯಲಾಗುತ್ತೆ. ಗಂಗರಲ್ಲಿ ಜೈನ ಧರ್ಮ ಸ್ವೀಕರಿಸಿದ ಮೊದಲ ವ್ಯಕ್ತಿ ಅವನೀತ. ಛಂದೋಬುಧಿ ಗ್ರಂಥದ ಕರ್ತೃ ಒಂದನೇ ನಾಗವರ್ಮ. ಗಂಗರ ಕಾಲದಲ್ಲಿ ಗ್ರಾಮಾಡಳಿತದ ಮುಖ್ಯಸ್ಥ ಗಾವುಂಡ. ಗಂಗರು ಪ್ರಾಂತ್ಯಗಳನ್ನು ಏನೆಂದು ಕರಿತಾ ಇದ್ರು? ನಾಡುಗಳು. ಗಂಗರು ದ್ರಾವಿಡ ಶೈಲಿಯಲ್ಲಿ ದೇವಸ್ಥಾನಗಳನ್ನ ನಿರ್ಮಿಸಿದ್ರು.
ಸೊ ಇವತ್ತಿನ ನಿಮ್ಮ ಹೋಮ್ವರ್ಕ್. ಸೊ ಫಸ್ಟ್ ಕ್ವಶನ್,
ಈ ಕೆಳಗಿನವುಗಳಲ್ಲಿ ಯಾವುದು ಗಂಗರ ರಾಜಧಾನಿ ಅಲ್ಲ? Option A Kuvalala, option B Dwarasamudra, option C Talakadu, option D Makunda. Next question, ಚಾವುಂಡರಾಯನಿಗೆ ರಾಯ ಎಂದು ಬಿರುದು ನೀಡಿದವರು ಯಾರು? Option A Durvinita, option B Rachamalla, option C Sripurusha, option D Dadiga.
ಸ್ಪರ್ಧಾರ್ಥಿಗಳೇ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇದ್ದಾರೆ ಅವರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಈ video specially IAS, KAS, PDO ಮತ್ತು PSI ಯಾರ್ಯಾರು ಎಕ್ಸಾಮ್ ಪ್ರಿಪೇರ್ ಆಗ್ತಾ ಇದ್ದಾರೆ ಅವರಿಗೆಲ್ಲ ಯೂಸ್ಫುಲ್ ಆಗುತ್ತೆ. ಸೊ ಸ್ಪರ್ಧಾರ್ಥಿಗಳೇ, ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಟಾಪಿಕ್ ಜೊತೆ ಭೇಟಿಯಾಗೋಣ. ಜೈ ಕರ್ನಾಟಕ.